ಅವ್ವ ಅವ್ವ, ಉಣ್ಣಕ್ಕೆ ಇಟ್ಕೊಳವ, ಗಡ ಗಡ ಉಂಡು ಊಟ ತಗೊಂಡು ಹೋಗ್ತೀನಿ. ಅಪ್ಪಗೆ ಕೊಟ್ಟು ಬಂದು ಸ್ಕೂಲಿಗೆ ಹೋಗ್ಬೇಕು ನಾನು, ಇನ್ನು ಟೈಮ್ ಆಕತೆ. ಹ್ಞೂ ಬಾರಪ್ಪ, ಇಟ್ಕೊಡ್ತೀನಿ. ನೀನು ಮುನ್ಸಾಮಣ್ಣನ ಹತ್ರ ಹೋಗಿದ್ದಲ್ಲ, ಏನಂದ ಮುನ್ಸಾಮಣ್ಣ? ರೊಕ್ಕ ಬರ್ತದಂತ? ಅವ್ವ, ಅದು ಬರಲ್ಲಂತ ಕಣವ. ಆ ಥರದ್ದು ಮುನ್ಸಾಮಣ್ಣಗೆ ಡೈಲಿ ಬರ್ತಾವಂತೆ. ಅದು ಏನಾರು ನಾವು ಬರ್ಬೇಕಂದ್ರೆ ಒಂದು ಲಕ್ಷ ಬಟ್ಟೆ ತಗೋಬೇಕಂತೆ. ಅದ್ರಾಗ ಐವತ್ತು ಸಾವಿರ ಕಟ್ಟಾಗ್ತದಂತೆ. ಆಮೇಲೆ ಇನ್ನು ಐವತ್ತು ಸಾವಿರ ರೂಪಾಯಿ ಬಟ್ಟೆ ಕೊಡ್ತಾರಂತ ಕಣವ. ಅಯ್ಯೋ ಹೌದೇನಪ್ಪ, ಇರಲಿ ಹೋಗ್ಲಿ ಬಿಡಪ್ಪ. ನೀನು ಉಂಡೋಗಿ ನಿಮ್ಮ ಅಪ್ಪಗೆ ಊಟ ಕೊಟ್ಬಾ ಹೊಲ್ದಾಗ. ಹ್ಞೂ ಸರಿ ಕಣವ, ಇಟ್ಕೊಂಬರವ ಉಣ್ಣಕ್ಕೆ. ಹ್ಞೂ ಕುತ್ಕ, ಇಲ್ಲ ಇಟ್ಕೊಂಡು ಕೊಡ್ತೀನಿ. ತೂ ರೊಕ್ಕ ಬಂದಿದ್ರೆ ಚೆನ್ನಾಗಿತ್ತಪ್ಪ ಅದು. ತಗೊಳಪ್ಪ ಉಣ್ಣು, ಗಡ ಗಡ ಉಂಡು ಹೋಗು ಹೊಲ್ದಾಕೆ. ಬುತ್ತಿ ಕಟ್ಟಿರ್ತೀನಿ ಬಾಕ್ಸ್ನಾಗೆ. ಹ್ಞೂನವ್ವ ಸರಿ. ಅವ್ವ ನೀನು ಉಂಡೇನವ? ಉಣ್ಣವ, ನನಗೆ ಹೊಸಿ ಕೆಲಸ ಐತೆ, ಆಮೇಲೆ ಉಣ್ತೀನಿ, ನೀನು ಉಣ್ಣಪ್ಪ. ಈಗ ಹೊಲಕ್ಕೆ ಒಬ್ಬನೇ ಹೋಗ್ಬೇಕಾಕತ್ತಲ್ಲ, ಏನು ಮಾಡಲಿ? ಹ್ಞೂ ಪಿಂಟ್ಯಾಗ ಫೋನ್ ಮಾಡೋಣ, ಏನು ಮಾಡ್ತಿದ್ದಾನೆ ಕೇಳೋಣ. ಹಲೋ ಲೇ ಪಿಂಟ್ಯಾ, ಎಲ್ಲಿದೆಯೋ? ಬೇಗ ಮಂತಕ್ಕೆ ಬರಲೇ, ಬಾರಲ್ಲಿ ಹೇಳ್ತೀನಿ. ಗಡ ಗಡ ಉಂಡು ಎದ್ದೋಗ ಬಿಟ್ಟು ಅಲ್ಲಿ ನಿಮ್ಮಪ್ಪ ಹೊಟ್ಟೆ ಹಸ್ಕೊಂಡಿರ್ತಾರೆ. ಅಯ್ಯೋ ಉಣ್ಬೇಕ ಬೇಡವ? ತಡಿಯವ, ಉಂಡು ಹೋಗ್ನಿ. ನೆಮ್ಮದಿಯಾಗಿ ಕುತ್ಕೊಂಡು ಉಣ್ಣಕ್ಕೂ ಬಿಡಲ್ಲವ ನೀನು. ಯಾವಾಗ ನೋಡಿದ್ರು ಆ ಮೊಬೈಲ್ ಹಿಡ್ಕೊಂಡಿರ್ತೀಯ ನೋಡು. ತಿನ್ಬೇಕಾದ್ರೂ ಅದನ್ನ ಬಿಸಾಕಿ ತಿನ್ಬಾರ್ದ ನೀನು. ತೋ ಏನಿಲ್ಲ ಕಣವ, ನಾನು ಒಬ್ಬನೇ ಈಗ ಹೊಲಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಪಿಂಟಿಗೆ ಫೋನ್ ಮಾಡಿದೆ, ಕರೆದೆ. ಒಬ್ಬನೇ ನಾನೆಲ್ಲೂ ನಡ್ಕೊಂಡು ಹೋಗ್ಲಿ ಅಷ್ಟು ದೂರ? ಹ್ಞೂ ಹೊಲ ಏನು ಕಡಿಮೆ ದೂರ ಐತೆ, ಅದಕ್ಕೆ ಅವನು ಕರ್ಕೊಂಡು ಹೋಗ್ತೀನಿ ಜೊತೆಗೆ. ಬೇಗ ಬೇಗ ಹೋಗಿ ಮಾತಾಡ್ಕೊಂತ ಹೋಗಿ ಕೊಟ್ಟು ಬರ್ತೀನಿ. ಮತ್ತೆ ಈ ಸ್ಕೂಲಿಗೆ ಹೋಗ್ಬೇಕಲ್ಲ, ಟೈಮ್ ಆಕತೆ. ಅದಕ್ಕೆ ಫೋನ್ ಮಾಡಿದ್ನಪ್ಪ ನಾನು ಅವನಿಗೆ ಬರ್ತಾನೆ ಅಂತ. ಅದೇನು ಮಾಡ್ತೀಯ ಮಾಡಪ್ಪ, ನಿನ್ನಿಷ್ಟ. ಅವನೊಬ್ಬನೇ ಯಾಕೆ ಜೊತೆಗೆ ಕರ್ಕೊಂಡು ಹೋಗ್ತೀನಿ ನೀನು. ಊರಾಗ ಎಲ್ಲರ ಮನೆಗೆ ಒಬ್ಬೊಬ್ರನ್ನ ಕರೆದು ಬರ್ತೀನಿ, ಕರ್ಕೊಂಡೋಗಿ ಜೊತೆಗೆ ಕೊಟ್ಟು ಬಾ. ಗಡ ಗಡ ಸರ್ನೆ ತಿಂದು ಹೋಗಿ ಕೊಟ್ಟು ಬಂದು ಸ್ಕೂಲಿಗೆ ಹೋಗ ಬಿಟ್ಟು ಬ್ಯಾಗ್ ಎತ್ತಕೊಂಡು ಇಲ್ಲದ ಮಂಗೋತಾರ ಮಾಡ್ತೇನೆ, ಮಂಗೋತಾರ ಏನೋ ಮಾಡ್ತೀನಿ ಬಿಡವ್ವ, ನೀನು ನಿನ್ನ ಕೆಲಸ ನೋಡ್ಕೊ ಹೋಗು. ಅದೇ ಅಷ್ಟು ದೊಡ್ಡನಾಗ್ಬಿಟ್ಟಿದ್ಯಾ ನೀನು, ನನ್ನ ಕೆಲಸ ನಾನು ನೋಡ್ಕೊಂಡು ಅಂತ ಹೇಳೋಷ್ಟು. ಇರಲಿ ಇರಲಿ, ಎಲ್ಲ ನಾನು ಎಣ್ಣೆ ಬರ, ಏನು ಮಾಡೋಕ್ಕಾಗ್ತೈತೆ. ತೋ ಅವ ಯಾಕವ ಹಂಗೆ ಮಾತಾಡ್ತೀಯ? ಬಿಡವ, ಸುಮ್ಮನಿರವ, ಹೋಗ್ತೀನಿ. ನನ್ನ ಜೀವನನೇ ಇಷ್ಟ ಆಗ್ಬಿಡ್ತಪ್ಪ. ಮಕ್ಕಳು ಅಲ್ಲೇ ಎದುರು ಮಾತಾಡೋ ಅಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ. ನಾನು ಯಾಕನ ಇದ್ದೀನೇನೋ ಈ ಮನೆಗೆ, ಯಾಕನ ಬಂದೇನ. ಅದೇ ನನ್ನ ಮಗನು ನನಗೆ ನಿನ್ನ ಕೆಲಸ ನೀನು ನೋಡ್ಕ್ಯಾ ಅಂತ ಹೇಳ್ತಾನೆ. ಅವ ಇಷ್ಟಿಷ್ಟಕ್ಕೆ ಯಾಕೆ ಅಳ್ತೀಯ? ಸುಮ್ಮನಿರವ, ಕಾಲಿಗೆ ಬೀಳಲೇನವ, ಒಕ್ಕಿನ ಬಿಡವತ್ಲಾಗೆ ಇನ್ನೇನು ನನಗೆ ಯಾಕನ ಬರ್ತೀನಿ ಅನ್ನಂಗಾಗ್ಬಿಡತ್ತೆ ಈ ಮನೆಗೆ. ತು ಹ್ಞೂ ಹೋಗಪ್ಪ, ನೀನೊಂದು ಕಡೆಗೆ ಹೋಗು, ನಾನೊಂದು ಕಡೆಗೆ ಹೋಗ್ತೀನಿ, ನಿಮ್ಮ ಅಪ್ಪ ಒಂದು ಕಡೆಗೆ ಹೋಗ್ಲಿ, ಇನ್ನೇನು ಹಾಳು ಬೀಳಲಿ ಮನೆ. ತೂ ಅವ ಸುಮ್ಮನಿರವ ಅತ್ಲಾಗೆ, ಯಾಕೆ ಅಳ್ತೀಯ? ನಾನೇನು ಮಾತಾಡಲ್ಲ, ಸುಮ್ಮನಿರವ. ಏನ ಮಾಡು ಹೋಗು, ಅಲ್ಲಿ ನಿಮ್ಮ ಅಪ್ಪ ಉಪವಾಸ ಇದ್ದಾರೆ, ಹೋಗಿ ಊಟ ಕೊಟ್ಟು ಬಾ. ನಾನಲ್ಲಿ ಪಕ್ಕದ ಮನೆ ಗಂಗಕ್ಕಂತ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಐತೆ, ನೀನು ಹೋಗು ಉಂಡು.
ಲೇ ಡಾನು, ಲೇ ಚೋಟ ಡಾನು, ಫೋನ್ ಮಾಡಿ ಮನೆಗೆ ಬಾ ಅಂದಲ್ಲ, ಏನ?
ಏ ಏನಿಲ್ಲ ಬಾರ್ಲೆ, ಶಾಲೆಗೆ ಹೋಗಲ್ಲ ನೀನು ಇವತ್ತು?
ಹ್ಞೂ ಕಣ ಹೋಗ್ತೀನಿ, ನೀನ್ ಬರಲಿಕ್ಕಿಲ್ಲನ?
ಹ್ಞೂ ಕಣಪ್ಪ, ನಾನು ಬರ್ತೀನಿ.
ಮತ್ ಯಾಕೆ ಫೋನ್ ಮಾಡಿ ಮನೆಗೆ ಬಾ ಅಂದಿದ್ದು?
ಲೇ ಏನಿಲ್ಲ, ಬೇಗ ನಮ್ಮ ಹೊಲಕ್ಕೆ ಹೋಗಿ ನಮ್ಮ ಅಪ್ಪಗೆ ಊಟ ಕೊಟ್ಟು ಬರೋಣ ಬಾರ್ಲೆ ಪ್ಲೀಸ್.
ಲೇ ಇಲ್ಲ ಲೇ, ಟೈಮ್ ಆಕತ್ತ ನನಗೆ ಶಾಲೆಗೆ ಹೋಗಕ್ಕೆ.
ಲೇ ನಾನು ಈ ಸ್ಕೂಲಿಗೆ ಬರ್ಬೇಕಲ್ಲನ, ಇಬ್ಬರು ಹೋಗಿ ಬಂದು ಇಬ್ಬರು ಈ ಸ್ಕೂಲಿಗೆ ಜೊತೆಗೆ ಹೋಗೋಣ ಬಾರು. ಯಾಕಂಗೆ ಮಾಡ್ತೀಯ? ನಾನೊಬ್ಬನೇ ಹಾಕ್ನಿ, ಬೇಗ ಬೇಗ ಬರ್ಬೋದು ಇಬ್ಬರೇ ಹೋದ್ರೆ. ಏ ಪಿಂಟು, ಇಬ್ಬರು ಹೋಗಿ ಸ್ವಲ್ಪ ಬೇಗ ಕೊಟ್ಟು ಬರೋಗ್ರಪ್ಪ, ಜೊತೆ ಹೋಗಿ ಇಬ್ಬರು ಹೋಗ್ರಂತೆ ಸ್ಕೂಲಿಗೆ.
ಹ್ಞೂ ಸರಿ ಆಂಟಿ, ಹೋಗಿ ಬರ್ತೀವಿ ಆಂಟಿ.
ಲೇ ಬುಸುಡಿಕೆ, ನಾನು ಬಾ ಅಂದರೆ ಬ ಇಲ್ಲ ಅಂದು ನಮ್ಮಮ್ಮ ಹೇಳಿದಾಗ ಹ್ಞೂ ಅಂತೀಯಲ್ಲ.
ಮತ್ತೆ ಏನ್ ಮಾಡೋಕ್ಕಾಕತ್ತೆ ಹೇಳಲೇ ನೀನೇ.
ಹ್ಞೂ ಸರಿ ನಡಿ, ಬೇಗ ಬೇಗ ಬರೋಣ, ಸ್ಕೂಲಿಗೆ ಗೊತ್ತಾಗ್ತತೆ. ಹುಷಾರಾಗಿ ಹೋಗ್ರಿ, ಹುಷಾರಾಗಿ ರೋಡ್ನಾಗೆ ಅಲ್ಲಿ ಇಲ್ಲಿ ಆಟ ಆಡ್ಕೊಂತ ಹೋಗ್ಬೇಡ್ರಿ. ನಮಗೆ ಗೊತ್ತೈತೆ ಬಿಡವ, ಹೋಗಿ ಬರ್ತೀನಿ.
ಆಯ್ತು ಬಿಡಿ ಆಂಟಿ, ಹೋಗಿ ಬರ್ತೀವಿ.
ಈ ನಮ್ಮಪ್ಪ ಎಲ್ಲಿದಾನೋ ಏನ್ ಕತೆಯ. ಅಪ್ಪ, ಓ ಅಪ್ಪೋಯ್,
ಓಯ್.
ಅಪ್ಪ ಬಾರಪ್ಪ, ಎಲ್ಲಿದೀಯಾ? ಊಟ ತಂದಿದ್ದೀನಿ.
ಓ ನೀನೇ ತಗೊಂಬಂದೇನಪ್ಪ? ತಗೊಂಬರಪ್ಪ. ಮತ್ತೆ ಈ ಸ್ಕೂಲಿಗೆ ಹೋಗಲ್ಲೇನಪ್ಪ ನೀನು ಇವತ್ತು?
ಹ್ಞೂನಪ್ಪ ಹೊರಟಿದ್ದೆ, ಅವ್ವ ನಿಂಗೆ ಊಟ ಕೊಟ್ಟು ಬಾ ಅಂದ್ಲು, ಅದಕ್ಕೆ ಬಂದ್ವಿ ಇಬ್ರು.
ಹ್ಞೂ ಸರಿನಪ್ಪ. ನೀನು ಉಂಡು ಬಂದೇನಪ್ಪ ಮನೆಗೆ?
ಹ್ಞೂನಪ್ಪ, ಅಲ್ಲೇ ಮನೆಗೆ ಉಂಡು ಬಂದೆ ನಾನು, ನಿನಗೆ ಕೊಟ್ಟು ಬಾ ಅಂದ್ಲು ಅವ್ವ, ಅದಕ್ಕೆ ಬಂದೆ ನೋಡು ಅಷ್ಟೇ.
ಏ ಪಿಂಟ್ಯಾ, ನೀನು ಉಂಡು ಬಂದೇನಪ್ಪ? ಬಾರೋ ರೊಟ್ಟಿ ತಿನ್ನು.
ಏ ಇಲ್ಲ ಅಂಕಲ್, ಉಂಡು ಸ್ಕೂಲಿಗೆ ಹೊರಟಿದ್ದೆ, ಇವನ್ ಫೋನ್ ಮಾಡ್ದ ಕರ್ದು ಬಾ ಅಂತ, ಅದಕ್ಕೆ ಬಂದೆ.
ಹ್ಞೂ ಸ್ಕೂಲಿಗೆ ಹೋಗಿ ಚೆನ್ನಾಗಿ ಓದ್ಕೊಳ್ಳಿ ನೀವು, ನಮ್ಮ ಥರ ಆಗಬೇಡಿ. ನಮ್ಮಪ್ಪ ಬಡ್ದು ಬಡ್ದು ಶಾಲೆಗೆ ಹೋಗ್ರಿ ಅಂತ ಹೇಳ್ತಿದ್ದ, ಅವನ ಮಾತು ಕೇಳಲಿಲ್ಲ ನೋಡಿ ನಾನು. ಕೇಳಿದ್ರೆ ಈಗ ನಮಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನೋಡ್ರಿ. ನಾನೇ ಇವನಿಗೆ ಹೇಳಿ ಹೇಳಿ ಸಾಕಾಗೈತೆ, ಚೆನ್ನಾಗಿ ಓದ್ಕೊಳ್ಳೋ ಅಂತ.
ತೋ ಅಪ್ಪ, ನೀನು ಸುಮ್ಮನೆ ಉಣ್ಣಪ್ಪ, ನಾನೇನು ಸ್ಕೂಲ್ ಬಿಟ್ಟು ಊರಾಗೆ ತಿರ್ಗಾಡ್ತೀನಿ ಅನ್ನೋ ಥರ ಹೇಳ್ತೀಯಲ್ಲಪ್ಪ ನೀನು. ನಾನು ಸ್ಕೂಲ್ಗೆ ಕರೆಕ್ಟಾಗಿ ಹೋಗಿ ಜಾಣ ಆಗ್ತಿದ್ದೀನಿ, ಬೇಕಾದರೆ ಈ ಪಿಂಟಿನ ಕೇಳಪ್ಪ.
ಹ್ಮ್ ಹೌದು ಅಂಕಲ್, ಇವನೀಗ ಒಂದ್ ದಿನಾನ ತಪ್ಸಲ್ಲ ಸ್ಕೂಲ್ನ. ಮೊನ್ನೆ ಇವನ್ ಪದ್ಯ ಹೇಳಿದ್ ನೋಡಿ ನಮ್ ಕನ್ನಡ ಮೇಷ್ಟ್ರನೇ ಶಾಕ್ ಆಗಿ ಶಬಾಷ್ ಅಂತ ಹೇಳಿದ್ರು ಗೊತ್ತಾ ಅಂಕಲ್?
ಏನಪ್ಪ ಅವೆಲ್ಲ ನನಗೆ ತಿಳಿಯೋಕ್ಕಿಲ್ಲ. ಏನೋ ಚೆನ್ನಾಗಿ ಓದಿ ನನ್ನ ಹೆಸರು ಉಳಿಸಿದ್ರೆ ಸಾಕಪ್ಪ ಇವನು ಅಷ್ಟೇ.
ಹ್ಞೂ ಏನೋ ಮಾಡ್ತೀನಿ ನಾನು, ನೀನು ಉಣ್ಣು, ನಮಗೆ ಸ್ಕೂಲಿಗೆ ಟೈಮ್ ಆಗ್ತದೆ, ನಾವು ಹೋಗ್ತೀವಿ.
ಹ್ಞೂ ಸರಿನಪ್ಪ, ಹುಷಾರಾಗಿ ಹೋಗ್ರಿ ರೋಡ್ನ್ಯಾಗ. ಮೈಯಲ್ಲಿ ಯಾಕೋ ಹುಸಿ ತಿಂಡಿ ಆಗ್ತೈತೆ, ನಿಮ್ಮ ಅವ್ಗೆ ಬಿಸಿನೀರು ಕಾಸಂತ ಹೇಳು ಅಪ್ಪುಗೆ. ಸಂಜೆ ಹುಸಿ ಬೇಗ ಬರ್ತೀನಿ ಮನೆ ಕಡೆ.
ಹ್ಞೂ ಸರಿ ಹೇಳ್ತೀನಿ ಬಾರಪ್ಪ. ಅಪ್ಪ ಹತ್ತು ರೂಪಾಯಿ ಇದ್ರೆ ಕೊಡಪ್ಪ.
ನನ್ನ ಹತ್ರ ಎಲ್ಲೈತಪ್ಪ, ಅಲ್ಲೇ ಮನೆಗೆ ಐತೆ. ಹೊಲ್ದಾಗ ಕೆಲಸ ಮಾಡ್ತೀನಿ ಅಂತೇಳಿ ದುಡ್ಡೆಲ್ಲ ಅಲ್ಲೇ ಇಟ್ಟು ಬಂದೀನಿ. ನಾನು ಹೇಳ್ದಂತೇಳಿ ನಿಮ್ಮ ಅವನ ಹತ್ರ ಇಸ್ಕೊಳಪ್ಪ.
ಅಪ್ಪ ಇದ್ರೆ ಕೊಡು, ಇಲ್ಲಾಂದ್ರೆ ಬೇಡ. ಅವನು ಕೇಳಿದ್ರೆ ಕೊಡಲ್ಲ ಏನಲ್ಲ, ಸುಮ್ಮನೆ ಬ್ಯಾಗ್ ಎತ್ಕೊಂಡು ನಡಿ, ಸ್ಕೂಲಿಗೆ ಟೈಮ್ ಆತು ಅಂತ ಬೈತಾಳೆ. ಉಣ್ಣಕ ಬೇಡಂಗಿಲ್ಲ, ಇನ್ನು ದುಡ್ಡು ಕೊಡ್ತಾಳೆ. ಹೋಗಪ್ಪ ನಿನ್ನ ಹತ್ಲಾಗೆ.
ಸರಿನಪ್ಪ ಆಯಿತು. ಅಲ್ಲಿ ಊರ ಮುಂದೆ ರಾಮಣ್ಣನ ಅಂಗಡಿಗೆ ನನ್ನ ಹೆಸ್ರು ಹೇಳಿ ನಮ್ಮಪ್ಪ ಕೊಡ್ತದಂತ ಹೇಳಿ ಅದು ಏನು ಬೇಕೋ ತಗೊಂಡು ಹೋಗಪ್ಪ. ನಾನು ಸಾಯಂಕಾಲ ಬರ್ತೀನಲ್ಲ, ಅವಾಗ ಕೊಡ್ತೀನಿ ಅಂಗಡಿಗೆ.
ಹ್ಞೂ ಸರಿ ಕಣಪ್ಪ, ಆಯಿತು ಹೋಗಿ ಬರ್ತನಪ್ಪ ನಾನು, ಸ್ಕೂಲಿಗೆ ಹೋಗ್ಬೇಕು ಟೈಮ್ ಆಗ್ತೈತಿ.
ಹ್ಞೂ ಹುಷಾರಾಗಿ ಹೋಗ್ರಪ್ಪ.
ಲೇ ನಡಿಲೆ ಪಿಂಟ್ಯಾ, ಗಡ ಗಡ ಟೈಮ್ ಆಕತಿ ಸ್ಕೂಲಿಗೆ. ಅಲ್ಲೇ ರಾಮಣ್ಣ ಅಂಗಡಿಗೆ ಸೋಂಡಿಗೆ ತಿನ್ಕಂತ ಹೋಗನ್ ತಗೊಂಡು.
<laughs> ಬಾರು ಹೋಗೋಣ. ನೋಡ ಡಾನು, ಪುಟ್ರಂಗಣ್ಣ ಅಲ್ಲೇ ಸೈಕಲ್ ತುಳ್ಕೊಂಡೆಲ್ಲ ಹೊಲ್ಟಾಲೆ.
ಲೇ ಅಣ್ಣ ಅಣ್ಣನ ಕೆಲ್ಸಕ್ಕೆ ಹೋಗ್ತಾನೆ, ನೀನ್ ಬಿಡು ಮರೆ, ಅದ್ ನೀನ್ ತಲೆ ಕೆಡ್ಸ್ಕೊಂತೀಯ, ಇಲ್ಲಿ ಕೇಳಿ ಇಲ್ಲಿ ಹೇಳ್ತೀನಿ.
ಸರಿ ಏನ್ ಹೇಳಪ್ಪ?
ಏ ಏನಿಲ್ಲ ಕಣ. ಲೇ ಪಿಂಟ್ಯ, ನನ್ನ ಮಗನೇ ತುಂಬಾ thanks ಕಣ ನಿನಗೆ. ನಿನ್ನಂತ ಒಬ್ಬ ಒಳ್ಳೆ ಗೆಳೆಯ ಇರ್ಬೇಕು ಕಣ ನನಗೆ.
ಯಾಕಪ್ಪ ಏನಾಯ್ತು ನಿನಗೆ? ಊರ ಹತ್ರ ಬಂತಲ್ಲ ಅದಕ್ಕೆ ಸ್ಕೂಲಿಗೆ ಚಕ್ಕರ್ ಹಾಕಕ್ಕೆ ಏನಾರ ನಾಟಕ ಮಾಡ್ತೀಯಾ ನೀನು?
ಏ ಆ ಥರ ಏನಿಲ್ಲ, ಈ ಸ್ಕೂಲಿಗೆ ಹೋಗೋದು ಮಾತ್ರ ಪಕ್ಕಪ್ಪ ಇವತ್ತು ನಾನು. ಅಲ್ಲಲ್ಲೇ ಪಿಂಟ್ಯ, ನಾನು ಯಾವತ್ತು ಕನ್ನಡ ಕ್ಲಾಸ್ನಾಗ ಪದ್ಯ ಹೇಳಿದ್ನು, ಆ ಕನ್ನಡ ಮೇಷ್ಟ್ರು ಯಾವಾಗಪ್ಪ ನನಗೆ ಶಬಾಷ್ ಅಂತ ಹೇಳಿದ್ದ? ಯಾವ ನೋಡಿದ್ರು ಕ್ಲಾಸ್ ಹೊರಗೆ ನಿಲ್ಸಿ ಬರೀ ಬೈತಾ ಬೈಯೋದೇ ಮಾಡ್ತಾರೆ ನನಗೆ. ಕನ್ನಡ ಮೇಷ್ಟ್ರು ನನಗೆ ಶಬಾಷ್ ಅಂತ ಹೇಳಿದ್ನ. ಎಲೇ ನೀನು.
ಲೇ ಸುಮ್ಮನೆ ಹೇಳ್ದ ಕಣ ಮರೆಯ, ಇಲ್ಲ ಅಂದಿದ್ರೆ ನಿಮ್ಮಪ್ಪ ಸುಮ್ಮನೆ ಇದ್ದದ್ದು ಇಲ್ಲದ್ದು ಸೆಂಟಿಮೆಂಟ್ ಮಾತುಗಳನ್ನೆಲ್ಲ ಮಾತಾಡಿ ಹೇಳೋದು ಕೇಳೋದು ನನಗೆ ಆಗಲ್ಲ ಕಣ, ಅಂತವೆಲ್ಲ ಕೇಳಕ್ಕಾಗೋದಿಲ್ಲ ಮರೆ ನನಗೆ ಅಂತದ್ದು. ಅದಕ್ಕೆ ನಾನೇ ಹಂಗೆ ಹೇಳಿದೆ ಸುಮ್ಮನೆ.
ಏನೇ ಹೇಳು, ನೀನ್ ಸೂಪರ್ ಬಿಡ ಪಿಂಟಿಯ.
ಯಾಕೋ ನನ್ ತುಂಬಾ ಜಾಕ್ ಎತ್ತುತ್ತಾ ಇದೀಯ ಅನ್ಸುತ್ತೆ ಕಣ ನೀನು ಚೊಡಡಾನು. ಯಾಕೆ ಏನ್ ಕೆಲಸ ಹೇಳ್ಬಿಡಪ್ಪ ಡೈರೆಕ್ಟ್ ಆಗಿ.
ಏ ನಿಜವಾಗ್ಲೂ ಕಣ, ಆ ಥರದ್ದು ಏನಿಲ್ಲ. ನಾನು ನಿನಗೆ ಏನಾದ್ರೂ ಹೇಳೋದಿದ್ರೆ ಹೇಳ್ಬಿಡ್ತೀನಿ ಕಣ ಡೈರೆಕ್ಟು. ಹಂಗೆ ಸುಮ್ಮನೆ ನಿನ್ನ ಜಾಕ್ ಎತ್ತಿ ನಾನು ಯಾಕಪ್ಪ ನಿನ್ನ ಹತ್ರ ಇದು ಮಾಡಲಿ? ಇಲ್ಲ ಕಣ, ಸುಮ್ಮನೆ ನಿಜವಾಗ್ಲೂ ಹೇಳ್ತಿದ್ದೀನಿ ಕಣ, ನೀನು ಸೂಪರ್.
ಏನೇನ ಮಾತಾಡ್ತೀಯಪ್ಪ ನೀನು, ಹ್ಮ್ ಸರಿ ನಡಿ, ಬೇಗ ಬೇಗ ಹೋಗೋಣ, ಟೈಮ್ ಆತು. ಇಲ್ಲಾಂದ್ರೆ ಮತ್ತೆ ಆ ಡಬ್ಬ ನನ್ನ ಮಗ P T teacher ground clean ಮಾಡಕ್ ಇರ್ತಾನೆ, ಅದ್ನ ಯಾವನ್ ಮಾಡ್ತಾನೆ? ಅದು ಬೇರೆ ನಮ್ಮ ಹುಡುಗಿ ಇರ್ತಾಳ ಕಣ, ಅವಳ ಮುಂದೆ ನನಗೆ ಇನ್ಸಲ್ಟ್ ಮಾಡಿದ್ರೆ ಹೆಂಗ್ ಹೇಳ ನೀನೆ? ಅದಕ್ಕೆ ಬೇಗ ಬೇಗ ಹೋಗೋಣ ಬಾರ ಪ್ಲೀಸ್.
ಹ್ಞೂ ಹೌದು ಕಣಪ್ಪ, ನಡಿ ಜೋರಾಗಿ ಹೋಗೋಣ ಮನೆ ಕಡೆ. ಬ್ಯಾಗ್ ತಗೊಂಡು ಹೋಗೋಣ, ಇನ್ನೇನು ಬೆಲ್ಲೊಡೆಯೋ ಟೈಮ್ ಆಯ್ತು.
ಹ್ಮ್ ಸರಿ, ನಾನು ಹೋಗಿ ಬ್ಯಾಗ್ ತಕೊಂಬರ್ತೀನಿ ನಮ್ಮ ಮನೆಗೆ. ನೀನು ನಿಮ್ಮ ಮನೆ ಹತ್ರ ಹೋಗಿ ಬ್ಯಾಗ್ ತಕೊಂಡು ಅಲ್ಲಿ ಬಸ್ ಸ್ಟ್ಯಾಂಡ್ ಬಾ. ನಿಮ್ಮಪ್ಪ ಹೇಳತ್ತಲ್ಲ ಸೋಂಡಿಗೆ ತಗೊಳ್ರಿ ಅಂತ, ಈ ಇಬ್ರು ತಗೊಂಡು ತಿನ್ಕಂತ ಹೋಗೋಣಂತೆ, ಸರಿನಾ?
ಏ ಪಿಂಟಿ ನನ್ನ ಮಗನೇ, ನಾನೇ ಮರ್ತ್ಬಿಟ್ಟಿದ್ನಲ್ಲ ನಮ್ಮಪ್ಪ ಹೇಳಿದ್ದು, ನೀನ್ ನೆನ್ಪಿಟ್ಕೊಂಡಿಯಾ? ಅದಕ್ಕೆ ಕಣ ನೀನು ಸೂಪರ್ ಅಂತ ಹೇಳಿದ್ದು. ಸರಿ ಬಾರಪ್ಪ, ಆಯ್ತು ತಕೊಂಡು ಹೋಗೋಣ ತಿನ್ಕಂತ.
ನಾನು ಹೋಗ್ತೀನಿ, ನೀನು ಬಾಲಿ.
ಹೋಗ್ ಹೋಗ್. ಅವನು ಹೊಲ್ಟ, ನಾನು ಮನೆ ಕಡೆಗೆ ಬಿಡೋಣಪ್ಪ ಜಾಡು. ಬೇಗ ಬೇಗ ಬ್ಯಾಗ್ ತಗೊಂಡು ಹೋಗ್ಬೇಕು ಸ್ಕೂಲಿಗೆ ಇವತ್ತು.